ನಮ್ಮ ಐಸಿಎಸ್ ಪ್ರೋಗ್ರಾಮ್ ಅಂತ ನಾನು ತಮ್ಮನ್ನೆಲ್ಲ ಒಂದು ಪ್ರೆಸ್ ಮೀಟ್ ಕರೆದು ಘೋಷಣೆ ಮಾಡೋಣ ಅಂತ ಅದು ಕೂಡ ಅಂಗನವಾಡಿಗಳನ್ನ ಕರ್ನಾಟಕ ರಾಜ್ಯದಲ್ಲಿ ಪ್ರಥಮ ಕಾರಣಕ್ಕೆ ಮೈಸೂರಿನ ಡೀ ನರ್ಸಿಟದಲ್ಲಿ ಪ್ರಾರಂಭ ಮಾಡಿದ್ರು ವಿರುದ್ಧ ಎಲ್ಲ ಮಕ್ಕಳಿಗೂ ಬಡವರ ಮಕ್ಕಳಿಗೆ ಪೌಷ್ಟಿಕಾಂಶ ಹೋಗ್ಬಿಟ್ಟು ನೋಡಿ ಸೊ ಐವತ್ತು ವರ್ಷ ಆಯಿತು ಇದರ ಒಂದು ಸುವರ್ಣ ಸಂಭ್ರಮವನ್ನು ಸುವರ್ಣ ಮಹೋತ್ಸವವನ್ನು ಬೆಂಗಳೂರಿನ ಕಂಠೀರವ ಕ್ರೀಡಾಂಗಣದಲ್ಲಿ ನೋಡಿಕೊಳ್ಳಕ್ಕೆ ನಾವು ಒಂದು ಮಾಡಿದ್ದೀವಿ ಸೊ ಹತ್ತೊಂಬತ್ತು ಅಥವಾ ಇಪ್ಪತ್ತು ರಾಹುಲ್ ಗಾಂಧೀಜಿ ಅವರಿಗೆ ನಾವು ಕೇಳಿದ್ದೀವಿ ಟೈಮ್ ಫಿಕ್ಸ್ ಆಗಿ ಲೋಕಲ್ ಎರಡು ಕಾರ್ಯಕ್ರಮ ಇದ್ದಾರೆ ಪ್ರಿಯಾಂಕಾ ಕರ್ವೆಜಿ ಅವರ ಒಂದು ಡಿಪಾರ್ಟ್ಮೆಂಟ್ನ ಒಂದು ಕಾರ್ಯಕ್ರಮ ಇದೆ ಆಮೇಲೆ ಒಂದು ನಮ್ದಿದ್ರು ಸೊ ಡೇಟ್ ಒಂದ ಹೊಂದಿಸ್ಕೊಂಡು ಹೇಳ್ತೀವಿ ಅಂತ ಹೇಳಿದ್ದಾರೆ ಸಚಿವೇಶನ್ ಬೆಳಗಾವಿ ಕಬ್ಬು ಬೆಳಗಾವಿ ತೀವ್ರವಾದಂತ ಹೋರಾಟ ಮಾಡ್ತಾ ಇದ್ದಾರೆ ಮೂರ್ ಸಾವಿರದ ಐನೂರು ರೂಪಾಯಿ ಮಾಡ್ಬೇಕು ಅನ್ನುವಂತ ನಾಲ್ಕು ಜಿಲ್ಲೆಯಲ್ಲಿ ಹೋರಾಟ ಆಗುತ್ತೆ ಶುಗರ್ ಫ್ಯಾಕ್ಟ್ರಿನ ಹಾಕಿದ ತಕ್ಷಣ ನಮಗೆ ರೈತರ ಸಂಕಷ್ಟ ಗೊತ್ತಾಗೋದಿಲ್ಲ ಅಂತಂದರೆ ಅದು ತಪ್ಪು ನಾನು ಇಷ್ಟೇ ಹೇಳ್ತೀನಿ ವಿನ್ ವಿನ್ ಸಿಚುವೇಶನ್ಲಿ ರೈತರು ಅನ್ಯಾಯ ಆಗಬಾರ್ದು ಶುಗರ್ ಫ್ಯಾಕ್ಟ್ರಿ ಓನರ್ಗಳ್ನು ಅನ್ಯಾಯ ಆಗಿರ್ಬಾರ್ದು ಇಬ್ಬರನ್ನೂ ಸೇರಿಸ್ಕೊಂಡು ಈಗಾಗಲೇ ಎರಡು ಮೂರು ಸತಿ ನಾವು ಡಿ ಸಿ ಅವ್ರಿಗೆ ಹೋಗಿ ಮಾತನಾಡಿದ್ದಾರೆ ತನಕ ಎಲ್ಲ ಗೊತ್ತಿದೆ ನಾನು ಉಡುಪಿ ಜಿಲ್ಲಾ ಉಸ್ತುವಾರಿ ಖಡಿ ಮೀಟಿಂಗು ಅದಾದಮೇಲೆ ಕನ್ನಡ ರಾಜ್ಯೋತ್ಸವ ಅದಾದಮೇಲೆ ಈಗ ಹತ್ತೊಂಬತ್ತರ ತಯಾರಿ ಸೊ ಅಲ್ಲಿ ನಿರಂತರವಾಗಿ ನನ್ನ ತಮ್ಮ ಮತ್ತೆ ಮಗ ಅವರ ಸಂಪರ್ಕದಲ್ಲಿದ್ದಾರೆ ಜಿಲ್ಲಾ ಉಸ್ತುವಾರಿ ಸಚಿವರು ಮಾತನಾಡ್ತಾ ಇದ್ದಾರೆ ಆದರೆ ಒಂದು ಮಾತನ್ನ ಹೇಳುತ್ತೆ ರೈಸ್ ಯಾರಿಗೂ ಅಣ್ಣ ಆಗುತ್ತೆ ನಾವು ಬಿಡೋದಿಲ್ಲ ರೈತರನ್ನ ಮತ್ತು ಶುಗರ್ ಫ್ಯಾಕ್ಟ್ರಿ ಓಣರ್ಗಳನ್ನ ಒಳಗೊಂಡು ಮಾತುಕತೆ ಮಾಡೋದ್ರ ಮುಖಾಂತರ ದರದ ಬಗ್ಗೆ ಅಂದ್ರೆ ಯಾಕೆ ಏನಾದ್ರೂ ಅದನ್ನ ಮಾತಾಡಕ್ಕೆ ಹೋದ್ರೆ ಅದು ಬೇರೆ ರೀತಿಯಾಗಿ ರೈತರ ಭಾವನೆಗೆ ಧಕ್ಕೆ ಆಗಬಾರ್ದು ಅನ್ನೋ ನಮ್ಮ ಇಂಟೆನ್ಶನ್ ಇರೋದ್ರಿಂದ ಈ ಸಂದರ್ಭದಲ್ಲಿ ನಾನು ರೈತರ ಹೋರಾಟದಲ್ಲಿ ಭಾಗಿಯಾಗಿ ಭಾಗಿಯಾಗ್ಲಿ ರಾಜಕಾರಣ್ ಬಿಟ್ಟು ರಾಜಕಾರಣ ಮಾಡ್ತೀನಿ ಅಂತ ಭಾಗಿಯಾಗುತ್ತೆ ಯಾಕಂದ್ರೆ ಬಿಜೆಪಿಯವರ ರೈತರ ಪರವಾದಂತ ಕಾಳಜಿ ನಮಗೆ ನಿಮ್ಗೆಲ್ಲರಿಗೂ ಗೊತ್ತು ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಸರ್ಕಾರ ರೈತರ ಹೋರಾಟವನ್ನು ಹತ್ತಿತ್ತು ಏನೆಲ್ಲ ಮಾಡಿದ್ರು ಎಷ್ಟು ಜನ ತೀರ್ಕೊಂಡ್ರು ಅದೆಲ್ಲ ತಮ್ಮೆಲ್ಲರ ಎದುರುಗಡೆ ಇದೆ ಕರ್ನಾಟಕ ರಾಜ್ಯದಲ್ಲಿ ಅವರು ವಿಜೇಂದ್ರ ಅನಂದ್ನವರು ಅಲ್ಲಿ ಹೋಗಿದ್ದಾರೆ ಅಂತಂದ್ರೆ ರೈತರ ಪರವಾದ ನಿಜವಾದ ಕಾಳಜಿ ಇರಲಿ ರಾಜಕಾರಣ ಬೇಡ ಅಂತ ಹೇಳ್ತಾರೆ ಮಾತನಾಡಿದ ನಾನು ಅದನ್ನೇ ಹೇಳಿದೆ ಈಗ ನಾನು ಏನಾದರೂ ರೈತರ ಭಾವನೆಗೆ ನಾನು ಏನು ಮಾತನಾಡೋದಿಲ್ಲ ಜಿಲ್ಲಾಡಳಿತ ಸರ್ಕಾರ ಎಲ್ಲರೂ ಸೇರ್ಕೊಂಡು ಮಾತನಾಡ್ತಾ ಇದ್ದಾರೆ ಅಧಿಕಾರ ಹಂಚಿಕೆ ಮುಂದುವರಿಬೇಕಂತ ಆ ಮಟ್ಟಕ್ಕೆ ಮಾತನಾಡುವಂತ ಇದ್ರಲ್ಲೂ ಇಲ್ಲ ನಾನು ಇದೇನೇ ಇದ್ರು ಹೈಕಮಾಂಡ್ ರಾಹುಲ್ ಗಾಂಧಿ ಅವರು ಖರ್ಗೆ ಸಾಹ್ರು ಸೋನಿಯಾ ಗಾಂಧಿ ಸಿಗೋದು ಇವರೆಲ್ಲ ಅವ್ರ ಹಂತದಲ್ಲಿ ಕೇಳುವಂತ ವಿಚಾರ ವಿಚಾರ